ಫ್ರಿಜ್ನಿಂದ ವಾಟರ್ ಬಾಟಲನ್ನು ಅಥವಾ ಬೇರೆ ಯಾವುದಾದರೂ ತಣ್ಣಗಿರುವ ವಸ್ತುವನ್ನು ಈಚೆಗೆ ನಾವು ತೆಗೆದು ಇಟ್ಟಾಗ ಸ್ವಲ್ಪ ಸಮಯದ ನಂತರ ಆ ವಸ್ತುವಿನ ಮೇಲೆ ಸಣ್ಣದಾದಂತಹ ನೀರಿನ ಬಿಂದುಗಳು ಶೇಖರಣೆಯಾಗಿರೋದನ್ನು ನಾವು ನೋಡಿರ್ತೇವೆ. ಇಲ್ಲಿ ನೋಡಿ, ಈ ಒಂದು ಬಾಟಲ್ನ ಮೇಲೂ ಹಾಗೇ ಆಗಿದೆ, ನೀರು ಶೇಖರಣೆಯಾಗಿದೆ. ಇಲ್ಲಿ ಯಾವುದೇ ಲೀಕೇಜ್ಗಳಿಲ್ಲ. ಬಾಟಲ್ನ ಕ್ಯಾಪು ತುಂಬ ಟೈಟಾಗಿ ಫಿಕ್ಸ್ ಮಾಡಲಾಗಿದೆ. ಆದರೂ ಸಹ ಇದರ ಔಟರ್ ಸರ್ಫೇಸ್ನಲ್ಲಿ ಸಣ್ಣದಾದಂತಹ ನೀರಿನ ಹನಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಏನೆಂದರೆ ಕಂಡೆನ್ಸೇಷನ್ ಆಫ್ ವೇಪರ್ ಪಾರ್ಟಿಕಲ್ಸ್ ಅಂತ ನಾವು ಹೇಳಬಹುದು. ನಮ್ಮ ವಾತಾವರಣದಲ್ಲಿರುವ ಗಾಳಿಯಲ್ಲಿ ನೀರು ಸಹ ಇರುತ್ತೆ, ಅದು ಅನಿಲ ರೂಪದಲ್ಲಿ ಗಾಳಿಯೊಂದಿಗೆ ಬೆರೆತುಕೊಂಡಿರುತ್ತೆ. ಈ ನೀರಾವಿಯ ಉಷ್ಣಾಂಶವು ಫ್ರಿಜ್ನಿಂದ ಈಚೆಗೆ ತೆಗೆದು ಇಡಲಾಗಿರುವಂತಹ ಪದಾರ್ಥಗಳ ಉಷ್ಣಾಂಶಕ್ಕಿಂತ ಜಾಸ್ತಿ ಇರುತ್ತೆ. ನಮಗೆ ಗೊತ್ತಿದೆ, ಥರ್ಮೋಡೈನಮಿಕ್ಸ್ನ ಪ್ರಕಾರ ಹೀಟ್ ಅನ್ನುವುದು ಹೈಯರ್ ಟೆಂಪರೇಚರ್ ಬಾಡಿಯಿಂದ ಲೋಯರ್ ಟೆಂಪರೇಚರ್ ಬಾಡಿಯ ಕಡೆಗೆ ಹೋಗುತ್ತೆ. ಆದ್ದರಿಂದ ಹೆಚ್ಚು ತಾಪಮಾನವುಳ್ಳ ನೀರಾವಿಯು ಕಡಿಮೆ ತಾಪಮಾನವುಳ್ಳ ವಸ್ತುವಿನ ಕಡೆಗೆ ತನ್ನ ಉಷ್ಣತೆಯನ್ನು ವರ್ಗಾಯಿಸುತ್ತದೆ. ಈ ಹೀಟ್ ಟ್ರಾನ್ಸ್ಫರ್ನಿಂದಾಗಿ ಅನಿಲ ರೂಪದಲ್ಲಿರುವ ನೀರಾವಿಯು ದ್ರವ ರೂಪಕ್ಕೆ ಬದಲಾಗಿ ತಣ್ಣಗಿರುವ ವಸ್ತುವಿನ ಮೇಲ್ಮೈ ಸರ್ಫೇಸ್ನ ಮೇಲೆ ಸಣ್ಣ ನೀರಿನ ಬಿಂದುಗಳಾಗಿ ಶೇಖರಣೆಗೊಳ್ಳುತ್ತದೆ. When cold water bottle or any other cold objects are taken out of the fridge, then we can see the small water droplets on the outer surface of these cold bodies. This is mainly because of the condensation of vapor particles which are present in the atmosphere. The air which is present around the surface of this cold body consists of some vapor particles or moisture also. There will be a heat transformation between the hot bodies and cold bodies. The water vapor will be at uh, high temperature compared to this cold body. Hence, it transfers the heat to the cold body. Because of this heat transformation, there will be a change in state of these water vapor particles. That means the vapor will be uh, converted into the uh, liquid form, and hence we can see the teeny water droplets on the surface of the bottle or any other cold objects.